ಉಪ್ಪಿ ಸರ್ನ ಭೇಟಿ ಮಾಡಕ್ಕೆ ಹೋಗಿದ್ವಿ. ಅವರು ಭೇಟಿ ಮಾಡಕ್ಕೆ ಹೋಗಬೇಕು ಅಂತ ಹೇಳಿದಾಗ the only celebrity ಅಥವಾ ಪ್ರಾಬ್ಲಿ ಅವ್ರಿಗೆ ತುಂಬ ಆಸಕ್ತಿಯಿಂದ ನಾನು ಮೀಟ್ ಮಾಡಲೇಬೇಕು, ಕರ್ಕೊಂಡು ಹೋಗಲೇಬೇಕು ನೀನು ಅಂತ ಅವ್ರಿಗೆ ತುಂಬ ಆಸೆ ಇದ್ದಿದ್ದು ಉಪ್ಪಿ ಸರ್ನ ಮೀಟ್ ಮಾಡಬೇಕು ಅಂತ. So till 2005 uncle, aunty and Arun ಅವರು ಕನ್ನಡ ಸಿನಿಮಾಗಳೆಲ್ಲದನ್ನು ಥಿಯೇಟ್ರಲ್ಲೇ ಹೋಗಿ ನೋಡಿರೋವಂಥದ್ದು. ಸೊ ಕನ್ನಡ ಸಿನಿಮಾದ ಬಗ್ಗೆ ತುಂಬ ಅಭಿಮಾನ ಇಟ್ಕೊಂಡಿದ್ದಾರೆ. ಯಾಕಂದರೆ ಆಂಟಿ ನನಗೆ ಫಸ್ಟ್ ಅಪ್ರೋಚ್ ಮಾಡಿದಾಗ ನಾನು ಫಸ್ಟ್ ಕೇಳಿದ್ದೆ, ನಾನು ಕನ್ನಡ ಆ್ಯಕ್ಟರ್ ಗೊತ್ತಲ್ವಾ ನಿಮಗೆ ಅಂತ ಕೇಳಿದೆ. ಅವಾಗ ಅವರು ಹೌದು ನಾನು ಕೆಂಡಸಂಪಿಗೆ ನೋಡಿದ್ದೀನಿ ಅಂತ ಖುಷಿಯಾಗಿ ಹೇಳಿದಾಗ ಅದೊಂದು ಆಕ್ಸೆಪ್ಟೆನ್ಸ್ ಇದೆಯಲ್ವಾ, so that was very important to me. And ನನ್ನ ಆರ್ಟ್ನ, ನನ್ನ ಪ್ರೊಫೆಷನ್ನ, ನನ್ನ ಮೈಂಡ್ಸೆಟ್ನ ಅರ್ಥ ಮಾಡಿಕೊಂಡು ಅದಕ್ಕೆ ಗೌರವ ಕೊಡುವಂಥ ಒಂದು ಫ್ಯಾಮ್ಲಿ ನಂಗೆ ಸಿಗಬೇಕು ಅಂತ ತುಂಬ ಆಸೆ ಇತ್ತು. ಸೊ ಇಷ್ಟು ಒಳ್ಳೆ supportive family. And career wise ಕೂಡ ತುಂಬ ಜನ ನನ್ನ ಪ್ರಶ್ನೆ ಮಾಡಿದ್ದಾರೆ, ಇದನ್ನು ನಾನು ಪ್ರೆಸ್ ಮೀಟಲ್ಲೇ ಆನ್ಸರ್ ಕೊಡ್ತೀನಿ ಅಂತ ಹೇಳಿದ್ದೆ. They've asked, so what about your career, ಅನ್ನೋ ಥರದಲ್ಲಿ. So career, profession and passion ಎರಡೂ ಕೂಡ I think ಎರಡೂ ಬೇರೆ ಬೇರೆ ಅಂಶಗಳು ಯಾರದೇ ಜೀವನದಲ್ಲಿ. ಪ್ರೊಫೆಷನ್ ಮತ್ತು ನಾವು ಯಾವತ್ತೂ ನಮ್ಮ ಪರ್ಸ್ನಲ್ ಲೈಫ್ನ ಮಿಕ್ಸಪ್ ಮಾಡೋಕ್ಕೆ ಹೋಗೋದೇ ಇಲ್ಲ, because he's an artist, I am an artist. In fact ನಂದು ಡೈರೆಕ್ಟೋರಿಯಲ್ ನಾನು ಕತೆಗಳೆಲ್ಲ ಅವ್ರಿಗೆ ಹೇಳಬೇಕಾದ್ರೆ ಅವರು ಕೂಡ ತುಂಬ ಇನ್ಪುಟ್ಸ್ ಕೊಡ್ತಾ ಇರ್ತಾರೆ. ಜೊತೆಗೆ ನಾನು ನೆಕ್ಸ್ಟ್ ನನ್ನ ಡೈರೆಕ್ಟೋರಿಯಲ್ ಇದಕ್ಕೆ ಒಂದು ಚಿಕ್ಕ ಟೀಸರ್ ರೆಡಿ ಮಾಡಿದ್ವಿ ನಾವು, ಆ್ಯನಿಮೇಟೆಡ್ ಟೀಸರ್, ಅದಕ್ಕೆ ಅವರೇ ಮ್ಯೂಸಿಕ್ ಸ್ಕೋರ್ ಮಾಡಿದ್ದಾರೆ. And the other person he was excited to meet was ನಮ್ಮ Charan Raj, Tagaru music director Charan Raj. So ಅಲ್ಲಿ ಹೋದಾಗಲೂ ಅವ್ರ ಮ್ಯೂಸಿಕ್ ಬಗ್ಗೆ ತುಂಬ ಡಿಸ್ಕಸ್ ಮಾಡಿದರು, ಅವರ ಮ್ಯೂಸಿಕ್ ಗೇರ್ಸು ಅದು ಇದು ಇವ್ರ ಪ್ಯಾಷನ್ಗೆ ತುಂಬ ಏನೋ ರಿಲೇಟ್ ಆಗೋ ಥರದಲ್ಲಿ.